ಸುಮಾರು ಒಂದು ಎಪ್ಪತ್ತೈದಕ್ಕೂ ಹೆಚ್ಚು ವಾಹನಗಳನ್ನ ನಾವು ವಶಪಡಿಸ್ಕೊಂಡ್ವಿ. ಅದರಲ್ಲಿ ನಮ್ಮ ಕುಷ್ಟಗಿ, ಹನುಮಸಾಗರ ಮತ್ತು ಗಂಗಾವತಿ ಇಂಥ ಒಂದು ಕೆಲವು ಪೊಲೀಸ್ ಠಾಣೆಗಳಲ್ಲಿ ಕೂಡ ನಾವು ಕೆಲವು ವಾಹನಗಳನ್ನು ವಶಪಡಿಸಿ ಅಲ್ಲಿ ಇಟ್ಟಿದ್ದೇವೆ. ಮತ್ತು ಸುಮಾರು ಹೆಚ್ಚು ವಾಹನಗಳನ್ನು ನಮ್ಮ ಕಚೇರಿ ಆವರಣದಲ್ಲೆಲ್ಲ ನಾವು ತಂದು ನಿಲ್ಲಿಸ್ಕೊಂಡಿದ್ದೇವೆ. ಹಾಗೆ ಹಾಗೆ ನಿನ್ನೆ ಮತ್ತೆ ನಾವು ಕಾರ್ಯಾಚರಣೆ ಮಾಡಿ ಅನೇಕ ವಾಹನಗಳನ್ನು ವಶಪಡಿಸ್ಕೊಂಡ್ವಿ. ಮತ್ತು ಹಾಗೆ ಅವು ಇನ್ನೂ ದಂಡ ಕಟ್ಟಿಲ್ಲ. ಮತ್ತು ತಾವೆಲ್ಲ ನಿನ್ನೆ ಮೊನ್ನೆ ಸಾಹೇಬರು ತಿಳಿಸಿದಾಗೆ ಪ್ರೆಸ್ ಮೀಟಲ್ಲಿ ಒಂದು ಲಕ್ಷದ ಅರವತ್ತ್ಮೂರು ಸಾವಿರದಷ್ಟು ತೆರಿಗೆ ಮತ್ತು ದಂಡವನ್ನು ನಾವು ವಸೂಲಿ ಮಾಡಿದ್ದೀವಿ. ಇನ್ನೂ ಕೂಡ ಇನ್ನೂ ಕೂಡ ಇಪ್ಪತ್ತೇಳು ಮೂವತ್ತು ವಾಹನಗಳು ನಮ್ಮ ಕಚೇರಿ ಆವರಣದಲ್ಲೇ ಇವೆ. ಇವತ್ತು ಮತ್ತು ಹದಿನೆಂಟು ವೆಹಿಕಲಲ್ಲಿ ಮೊನ್ನೆ ಒಂದೇ ದಿನ ಹದಿನಾರು ವೆಹಿಕಲ್ಗಳದ್ದು ಆರ್ ಸಿ ಕ್ಯಾನ್ಸಲ್ ಮಾಡಿದ್ವಿ. ಯಾಕಂದರೆ ಆ ಒಂದು ತಿಳಿದಾಗೆ ಒಂದೇ ದಿನ ಎಪ್ಪತ್ತೈದು ವೆಹಿಕಲ್ಗಳನ್ನ ಸೀಸ್ ಮಾಡಿ ಮೂವತ್ತು ಆರ್ ಸಿ ಕ್ಯಾನ್ಸಲ್ ಮಾಡುವಂಥ ಕೆಲಸವನ್ನು ನಾವು ಪ್ರಗತಿ ಮಾಡ್ತೀವಿ. ಆ ಈ ಆ ಕಾರಣದಿಂದಲೇ ನಿನ್ನೆ ಒಂದೇ ದಿನ ನಿಮಗೆ ಒಂದು ಲಕ್ಷದ ಅರವತ್ತೈದು ಸಾವಿರ ದಂಡ ಸಂಗ್ರಹ ಆಗಿದೆ ಅಂದರೆ ಹಳೆ ಪ್ರ ನಮಸ್ಕಾರಗಳು. ಕಳೆದ ಮೂರು ದಿನಗಳಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಮಾನ್ಯ ಉಪಲೋಕಾಯುಕ್ತರಾದಂಥ ಶ್ರೀಯುತ ವೀರಪ್ಪ ಸಾಹೇಬರು ನಮ್ಮ ಕೊಪ್ಪಳ ಜಿಲ್ಲೆಗೆ ಭೇಟಿ ನೀಡಿ ಇಪ್ಪತ್ತೊಂಬತ್ತನೇ ತಾರೀಕು ರಾ ಸಂಜೆ ನಮ್ಮ ಕಚೇರಿಗೂ ಕೂಡ ಭೇಟಿ ನೀಡಿದರು. ಆ ಸಮಯದಲ್ಲಿ ಅರ್ಹತಾ ಪತ್ರ ಇಲ್ಲದೆ ಇರುವಂಥ ಶಾಲಾ ವಾಹನಗಳ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸಿ ನೀವು ಅಂಥ ವಾಹನಗಳ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಮಗೆ ಒಂದು ಆದೇಶವನ್ನು ನೀಡಿದರು. ಸಾಹೇಬ್ರವರ ಆದೇಶದಂತೆ ಅದೇ ದಿನ ನಾವು ನಮ್ಮ ಉತ್ತರ ವಲಯದ ಪ್ರವರ್ತನದ ಅಪರ ಸಾರಿಗೆ ಆಯುಕ್ತರಾದಂಥ ಶ್ರೀಯುತ ಹಾಲ್ಸ್ವಾಮಿ ಸಾಹೇಬರು ಮತ್ತು ಕಲಬುರಗಿ ವಿಭಾಗದ ಜಂಟಿ ಸಾರಿಗೆ ಆಯುಕ್ತರಾದಂಥ ಶ್ರೀಯುತ ಕಲ್ಲರೆ ಸಾಹೇಬ್ರವ್ರನ್ನ ಭೇಟಿ ಮಾಡಿ ಈ ರೀತಿ ಒಂದು ವಿಶೇಷ ತನಿಖಾ ಒಂದು ಕಾರ್ಯವನ್ನು ನಡೆಸಬೇಕಾಗಿದೆ ಅಂತೇಳಿ ಆ ಸಾಹೇಬ್ರುಗಳು ನಮಗೆ ತಕ್ಷಣವೇ ಸ್ಪಂದಿಸಿ ಹೊರಗಿನಿಂದನೂ ಕೂಡ ಒಂದು ನಾಲ್ಕು ತಂಡಗಳನ್ನು, ಇನ್ಸ್ಪೆಕ್ಟರ್ಸನ್ನು ನಮಗೆ ಪಕ್ಕದ ಜಿಲ್ಲೆಗಳಿಂದ ಕಚೇರಿಗಳಿಂದ ಕಳಿಸ್ಕೊಟ್ರು. ಆ ಮರುದಿನವೇ ಮೂವತ್ತನೇ ತಾರೀಕು ಬೆಳಗ್ಗೆನೇ ನಾವು ಕಾರ್ಯಪ್ರವೃತ್ತರಾಗಿ ಸುಮಾರು ಎಂಟು ತಂಡಗಳಲ್ಲಿ ನಾವು ನಮ್ಮ ಒಂದು ತನಿಖಾ ಅಧಿಕಾರಿಗಳು ನಮ್ಮ ಕೊಪ್ಪಳ ಜಿಲ್ಲಾದ್ಯಂತ ಎಲ್ಲ ಭಾಗಗಳಿಗೂ ಎಲ್ಲ ತಾಲೂಕುಗಳಿಗೂ ತೆರಳಿ ಎಲ್ಲ ಶಾಲಾ ಕಾಲೇಜುಗಳನ್ನು ಭೇಟಿ ಮಾಡಿ ಅವರ ವಾಹನಗಳು ಎಷ್ಟಿದೆ, ಏನು ಅವಲ್ಲಿ ಸುಸ್ಥಿತಿಯಲ್ಲಿ ಯಾವಿವೆ, ಯಾವ್ಯಾವ ಸುಸ್ಥಿತಿಯಲ್ಲಿ ದಾಖಲಾತಿಗಳು, ಅರ್ಹತಾ ಪತ್ರ ಆಗಲಿ ಅಥವಾ ಟ್ಯಾಕ್ಸ್ ಕಟ್ಟದೇ ಇರೋದಾಗಲಿ ಅಥವಾ ಪರ್ಮಿಟ್ ಇಲ್ಲದೆ ಇರೋದಾಗಲಿ ಇಂಥ ವಾಹನಗಳನ್ನ ಪರಿಶೀಲನೆ ಮಾಡಿ ಸುಮಾರು ಒಂದು ಎಪ್ಪತ್ತೈದಕ್ಕೂ ಹೆಚ್ಚು ವಾಹನಗಳನ್ನ ನಾವು ವಶಪಡಿಸ್ಕೊಂಡ್ವಿ. ಅದರಲ್ಲಿ ನಮ್ಮ ಕುಷ್ಟಗಿ, ಹನುಮಸಾಗರ ಮತ್ತು ಗಂಗಾವತಿ ಇಂಥ ಒಂದು ಕೆಲವು ಪೊಲೀಸ್ ಠಾಣೆಗಳಲ್ಲಿ ಕೂಡ ನಾವು ಕೆಲವು ವಾಹನಗಳನ್ನು ವಶಪಡಿಸಿ ಅಲ್ಲಿ ಇಟ್ಟಿದ್ದೇವೆ. ಮತ್ತು ಸುಮಾರು ಹೆಚ್ಚು ವಾಹನಗಳನ್ನು ನಮ್ಮ ಕಚೇರಿ ಆವರಣದಲ್ಲೆಲ್ಲ ನಾವು ತಂದು ನಿಲ್ಲಿಸ್ಕೊಂಡಿದ್ದೇವೆ. ಹಾಗೆ ನಿನ್ನೆ ಮತ್ತೆ ನಾವು ಕಾರ್ಯಾಚರಣೆ ಮಾಡಿ ಅನೇಕ ವಾಹನಗಳನ್ನು ವಶಪಡಿಸ್ಕೊಂಡ್ವಿ. ಮತ್ತು ಆ ನಂತರ ಆ ವಾಹನಗಳ ಆ ವಾಹನ ಮಾಲೀಕರು ದಾಖಲಾತಿಗಳನ್ನು ನಮ್ಮಲ್ಲಿ ತಗೊಂಡು ಬಂದಾಗ ವಾಹನ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಮತ್ತು ಸುಸ್ಥಿತಿಯಲ್ಲಿರುವಂಥ ವಾಹನಗಳನ್ನ ಪರಿಶೀಲನೆ ಮಾಡಿ ಅವಕ್ಕೆ ಸರ್ಕಾರಕ್ಕೆ ಕಟ್ಟಬೇಕಾದಂಥ ಫೀಸು ತೆರಿಗೆಯನ್ನು ಕಟ್ಟಿಸಿ ಅಂಥ ವಾಹನಗಳನ್ನು ಎಫ್ ಸಿ ಮಾಡಿ ನಾವು ಸಾಕಷ್ಟು ವಾಹನಗಳನ್ನು ಕಳಿಸ್ಕೊಟ್ವಿ. ಮತ್ತು ಇನ್ನೂ ಕೆಲವು ವಾಹನಗಳು ಪ್ರಕರಣ ದಾಖಲಾಗಿ ಅವು ಇನ್ನೂ ದಂಡ ಕಟ್ಟಿಲ್ಲ. ಮತ್ತು ತಾವೆಲ್ಲ ನಿನ್ನೆ ಮೊನ್ನೆ ಸಾಹೇಬರು ತಿಳಿಸಿದಾಗೆ ಪ್ರೆಸ್ ಮೀಟಲ್ಲಿ ಒಂದು ಲಕ್ಷದ ಅರವತ್ತ್ಮೂರು ಸಾವಿರದಷ್ಟು ತೆರಿಗೆ ಮತ್ತು ದಂಡವನ್ನು ನಾವು ವಸೂಲಿ ಮಾಡಿದ್ದೀವಿ. ಇನ್ನೂ ಕೂಡ ಇಪ್ಪತ್ತೇಳು ಮೂವತ್ತು ವಾಹನಗಳು ನಮ್ಮ ಕಚೇರಿ ಆವರಣದಲ್ಲೇ ಇವೆ. ಇವತ್ತು ಮತ್ತು ನಾಳೆ ನಮಗೆ ರಜೆ ಇದ್ದದ್ರಿಂದ ನಾವು ಆ ವಾಹನಗಳ ಬಗ್ಗೆ ಕ್ರಮ ತೆಗೆದುಕೊಳ್ಳೋಕ್ಕಾಗಿಲ್ಲ. ಸೋಮವಾರ ದಿನ ಆ ವಾಹನ ಮಾಲೀಕರು ಬಂದು ದಾಖಲಾತಿಗಳನ್ನ ಹಾಜರುಪಡಿಸಿದಾಗ ದಾಖಲಾತಿಗಳಲ್ಲೇ ಆಗಲಿ ಅಥವಾ ವಾಹನಗಳಲ್ಲೇ ಆಗಲಿ ಏನು ನ್ಯೂನತೆಗಳಿದೆ ಅದನ್ನು ನೋಡಿ ಅದಕ್ಕೆ ತಕ್ಕನಾಗಿ ಸರ್ಕಾರ ಏನು ನಿಗದಿ ಮಾಡಿದೆ ದಂಡ ಕಟ್ಟೋದೇ ಆಗಲಿ, ತೆರಿಗೆ ಕಟ್ಟೋದೇ ಆಗಲಿ, ಫೀಸ್ ಕಟ್ಟೋದೇ ಆಗಲಿ ಮಾಡಿಸಿ ಉಳಿದಂಥ ವಾಹನಗಳು ಕೂಡ ಅದು ಮತ್ತು ಕೆಲವು ತಾವು ಇಲ್ಲೇ ನೋಡಿರ್ಬೋದು, ಕೆಲವು ವಾಹನಗಳಿಗೆ ಇಲ್ಲಿ ಬಂದು ಜಿ ಪಿ ಎಸ್ ಫಿಟ್ ಮಾಡಿಸಿದ್ರು, ಇಂಡಿಕೇಟ್ರು ಲೈಟ್ ಹೋಗಿದ್ದನ್ನು ರಿಪೇರಿ ಮಾಡಿಸ್ಕೊಂಡ್ರು. ಕೆಲವೆಲ್ಲ ಇಲ್ಲೇ ದುರಸ್ತಿ, ಯಾಕಂದ್ರೆ ಹೊರಗಡೆ ಬಿಡೋಕ್ಕೆ ಆಗೋದಿಲ್ಲ ಅಂತೇಳಿ ಸೀಸ್ ಮಾಡಿ ಯಾವುದೇ ಕಾರಣಕ್ಕೂ ಕಾರ್ಯಾಚರಣೆ ಮಾಡಬಾರ್ದು ಅಂತ ವಾಹನಗಳು ಅಂತೇಳಿ ಇಲ್ಲೇ ನಿಲ್ಲಿಸಿ ರಿಪೇರಿ ಮಾಡುವಂಥವ್ರು ಕೂಡ ಇಲ್ಲಿಗೆ ಬಂದು ಎಲ್ಲ ವಾಹನಗಳನ್ನು ರಿಪೇರಿ ಮಾಡಿ ಇವತ್ತು ಕೂಡ ಬೆಳಗ್ಗೆ ಒಂದಿಬ್ಬರು ಬಂದೆಲ್ಲ ರಿಪೇರಿ ಮಾಡಿ ಜಿ ಪಿ ಎಸ್ ಹಾಕ್ಸ್ಕೊಳ್ಳೋದೆಲ್ಲ ಮಾಡಿಕೊಂಡ್ರು. ಅವೆಲ್ಲ ಸುಸ್ಥಿತಿಗೆ ತಂದು ನಂತರ ಅವಕ್ಕೆ ಸರ್ಕಾರಕ್ಕೆ ಸಲ್ಲಬೇಕಾದಂಥ ತೆರಿಗೆ ಮತ್ತು ದಂಡ ಅಥವಾ ಫೀಸನ್ನು ಕಟ್ಟಿಸಿ ಆ ವಾಹನಗಳನ್ನು ಕೂಡ ಅರ್ಹತಾ ಪತ್ರ ನವೀಕರಣೆ ಮಾಡಿ ಕಳಿಸ್ಕೊಡುವಂಥ ಕಾರ್ಯವನ್ನು ಮಾಡ್ತಾರೆ.
ಸರ್, ಈಗ ಫಿಟ್ನೆಸ್ ಇರಂಗಿಲ್ಲ ಯಾವ್ದು?
ಹಾಗೆ ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಹದಿನೈದು ವರ್ಷ ಮೇಲ್ಪಟ್ಟಂಥ ವಾಹನಗಳನ್ನು ಶಾಲಾ ಮಕ್ಕಳನ್ನು ಪ್ರಯಾಣಕ್ಕೆ ಕರೆದೊಯ್ಯೋದಕ್ಕೆ ನಿಷೇಧ ಇದೆ. ಹದಿನೈದು ವರ್ಷ ದಾಟದಂಥ ವಾಹನಗಳನ್ನು ನಾವು ಫಿಟ್ನೆಸ್ ಕೊಡೋದಿಲ್ಲ. ಅಂಥವು ಕೂಡ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ವಾಹನಗಳಿವೆ. ನಮ್ಮ ಒಂದು ಜಿಲ್ಲೆಯಲ್ಲಿ ಫಿಟ್ನೆಸ್ ಆಗದೆ ಆ ಥರ ಇರುವಂಥ ಸುಮಾರು ಒಂದು ನೂರ ಹದಿನೆಂಟು ವೆಹಿಕಲ್ಗಳಿವೆ. ಆ ನೂರ ಹದಿನೆಂಟು ವೆಹಿಕಲಲ್ಲಿ ಮೊನ್ನೆ ಒಂದೇ ದಿನ ಹದಿನಾರು ವೆಹಿಕಲ್ಗಳದ್ದು ಆರ್ ಸಿ ಕ್ಯಾನ್ಸಲ್ ಮಾಡಿದ್ವಿ. ಯಾಕಂದರೆ ಆ ಒಂದು ಉದ್ದೇಶಕ್ಕೆ ಆ ವಾಹನ ಉಪಯೋಗ ಬರೋದಿಲ್ಲ ಅಂತೇಳಿ ಅದನ್ನು ಸ್ಕ್ರ್ಯಾಪ್ ಮಾಡೋದು ಅಂತೇಳಿ ಹದಿನಾರು ವಾಹನಗಳಿಗೆ ಮಾಡಿದ್ವಿ. ಉಳಿದಂತೆ ವಾಹನಗಳಿಗೂ ಕೂಡ ಪ್ರಕ್ರಿಯೆ ಅದು ಒಂದು ಪ್ರೊಸೀಜರ್ ಸ್ವಲ್ಪ ದೊಡ್ಡದಿದೆ. ಏನಂತಂದರೆ ಅವರು ನಮ್ಮ ವಾಹನ ಹಳೇದಾಗಿದೆ ಅಂತ ಅರ್ಜಿ ಕೊಡಬೇಕು, ಮತ್ತು ಸರ್ಕಾರಕ್ಕೆ ತುಂಬಬೇಕಾದಂಥ ಬಾಕಿ ತೆರಿಗೆ ಏನಿದೆ ತೆರಿಗೆ ತುಂಬಬೇಕು, ಒಂದು ವೇಳೆ ಫೈನಾನ್ಷಿಯರಿಂದ ಅವ್ರೇನಾದರೂ ಅಟ್ಯಾಚ್ಮೆಂಟ್ ಆಗಿದ್ರೆ ಅವರಿಂದ ಕ್ಲಿಯರೆನ್ಸ್ ತೊಗೋಬೇಕು, ಮತ್ತು ಯಾವುದೋ ನ್ಯಾಯಾಲಯದ ಪ್ರಕರಣಗಳಾಗಿದ್ದರೆ ಅದರಿಂದ ಅವರು ಕ್ಲಿಯರೆನ್ಸ್ ತೊಗೋಬೇಕು, ಮತ್ತು ನಮ್ಮ ಕಚೇರಿ ವತಿಯಿಂದ ಈಗಾಗಲೇ ಹಿಂದೆ ಆ ವಾಹನಗಳಿಗೆ ಏನಾದರೂ ಪ್ರಕರಣ ದಾಖಲಾಗ ಆಗಿದ್ದರೆ ಆ ವಾ ದಾ ಏನು ದಾ ದಾಖಲಾಗಿರುವಂಥ ಪ್ರಕರಣಗಳಿದೆ ಅದಕ್ಕೆ ಕಟ್ಟಬೇಕಾದಂಥ ದಂಡವನ್ನು ಪಾವತಿ ಮಾಡಿದ ನಂತರ ಆ ವಾಹನಗಳಿಗೆ ನಾವು ಆರ್ ಸಿ ಕ್ಯಾನ್ಸಲ್ ಮಾಡೋದಕ್ಕೆ ಅವಕಾಶ ಇದೆ. ಈ ಒಂದು ಹಂತದಲ್ಲಿ ಸಾಕಷ್ಟು ನಮ್ಮಲ್ಲಿ ನಿಧಾನ ಆಗ್ತಿದೆ ಪ್ರೊಸೀಜರ್. ಕೆಲವರು ಬರಬೇಕು, ಟ್ಯಾಕ್ಸ್ ಕಟ್ಟಬೇಕು, ದಂಡ ಕಟ್ಟಬೇಕು, ಮತ್ತು ನಮಗೆ ವೆಹಿಕಲ್ನ ಪ್ರೊಡ್ಯೂಸ್ ಮಾಡಬೇಕು, ಫೈನಾನ್ಷಿಯರ್ ಇದ್ದರೆ ನೋ ಕ್ಲಿಯರೆನ್ಸ್ ತೊಗೊಂಡು ಬಂದು ಕೊಡಬೇಕು. ಈ ಎಲ್ಲ ಪ್ರೊಸೆಸ್ಗಳು ನಿಧಾನ ಆಗ್ತಿರೋದ್ರಿಂದ ಆ ಅಷ್ಟು ವೆಹಿಕಲ್ಗಳು ಉಳ್ಕೊಂಡಿವೆ. ಅದರ್ವೈಸ್ ಈಗ ನಿನ್ನೆ ತಮಗೆಲ್ಲ ತಿಳಿದ ಹಾಗೆ ಒಂದೇ ದಿನ ಎಪ್ಪತ್ತೈದು ವೆಹಿಕಲ್ಗಳನ್ನ ನಾವು ಸೀಸ್ ಮಾಡಿ ಮೂವತ್ತು ಹೆಚ್ಚು ಹೆಚ್ಚು ಕಡಿಮೆ ಒಂದು ಮೂವತ್ತು ಮೂವತ್ತೈದು ವೆಹಿಕಲ್ಗಳಿಗೆ ಒಂದೇ ದಿನ ನಾವು ಎಫ್ ಸಿ ಎಲ್ಲ ಮಾಡಿ ಪ್ರೊಸೆಸ್ ಮಾಡಿ ಕಳಿಸ್ಕೊಟ್ಟಿದ್ವಿ. ಈ ರೀತಿ ಹಂತ ಹಂತವಾಗಿ ನಾವು ಉಳಿಕೆ ವಾಹನಗಳನ್ನು ಕೂಡ ಯಾವುದು ಹದಿನೈದು ವರ್ಷ ಮೀರಿರುವಂಥವನ್ನ ಆರ್ ಸಿ ಕ್ಯಾನ್ಸಲ್ ಮಾಡುವಂಥ ಕೆಲಸವನ್ನು ನಾವು ಪ್ರಗತಿ ಮಾಡ್ತೀವಿ.
ನೀವು ಅದನ್ನ ಯಾವುದನ್ನು ಆಕ್ಷನ್ ಮಾಡಿರ್ಲಿಲ್ಲ.
ಯಾವ್ದು ಹೇಳಿ ನನಗೆ ಅರ್ಥ ಆಗುತ್ತೆ.
ಇದೇ ಎಫ್ ಸಿ ಕ್ಯಾನ್ಸಲ್ ಆಗಿರೋದು, ವೈಲೇಷನ್ಸ್ ಇದೆಲ್ಲ ಸಾರ್ವಜನಿಕ ನಿಮ್ಮ ಕಡೆನೂ ದೂರ ಪೆಂಡಿಂಗ್ ಇತ್ತು.
ಹಾಂ ಹಾಂ
ಅದ್ರ ಬಗ್ಗೆ ನೀವು
ಇಲ್ಲ, ನಮ್ಮಲ್ಲೂ ಸಾಕಷ್ಟು ಪ್ರಕರಣ. ಈಗ ನಾನು ಆ ಈ ಆ ಕಾರಣದಿಂದಲೇ ನಿನ್ನೆ ಒಂದೇ ದಿನ ನಿಮಗೆ ಒಂದು ಲಕ್ಷದ ಅರವತ್ತೈದು ಸಾವಿರ ದಂಡ ಸಂಗ್ರಹ ಆಗಿದೆ ಅಂದರೆ ಹಳೆ ಪ್ರಕರಣಗಳೆಲ್ಲ ಈಗ ನಾವು ಕ್ಲಿಯರ್ ಮಾಡ್ಕೊತ ಬಂದಿದ್ದಾರೆ.
ಅದೇ.
ಕೆಲವರು ಮಾಡ್ಕೊ ಈಗ ನಮ್ಮಲ್ಲಿ ಏನಾಗುತ್ತೆ, ಚೆಕ್ ರಿಪೋರ್ಟ್ ಕೊಟ್ಟಿರ್ತೀವಿ. ಈಗ ರಸ್ತೆಯಲ್ಲಿ ವಾಹನ ಹಿಡಿತೀವಿ, ಮಕ್ಕಳು ಶಾಲೆಗೆ ಹೋಗ್ತಿರ್ತಾರೆ ಅಥವಾ ಶಾಲೆಯಿಂದ ಬರ್ತಿರ್ತಾರೆ. ನಾವು ಆ ಸಮಯದಲ್ಲಿ ವೆಹಿಕಲ್ ಸೀಸ್ ಮಾಡೋಕ್ಕೆ ಹೋಗಿದ್ರೆ ನಮ್ಮ ಮಕ್ಳಿಗೆ ಅನಾನುಕೂಲ ಆಗ್ತದೆ ಅಂತೇಳಿ ಚೆಕ್ ರಿಪೋರ್ಟ್ ಕೊಟ್ಬಿಟ್ಟಿರ್ತೀವಿ. ಈಗ ನಾವು ವಾಹನ ಸೀಸ್ ಮಾಡೋದ್ರಿಂದ ಹಳೆ ಕೇಸ್ಗಳನ್ನು ಕ್ಲಿಯರ್ ಮಾಡಿಕೊಂಡು ಈಗ ಅವ್ರಿಗೆ ಎಫ್ ಸಿ ನವೀಕರಣ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈಗ ನೀವು ಬರೀ ಸ್ಕೂಲ್ ವಾಹನಗಳದ್ದು ಅದೆಲ್ಲ ಹೇಳಿದ್ರಿ, ಬಟ್ ನಿನ್ನೆ ಲೋಕಾಯುಕ್ತರು ನಿಮ್ಗೊಂದು ಹೇಳಿದ್ರು, ಕಾರ್ ಆಗಲಿ ಲಾರಿ ಈ ಲಾರಿ ಸರ್.
ಹೌದು ಹೌದು, ಆ ವಿಷಯಕ್ಕೆ ನಾನೇ ಬರ್ತಾ ಇದ್ದೀನಿ.